ಸಿದ್ದರಾಮಯ್ಯ ಜಾಲಿ ಜಾಲಿ, ಡಿ ಕೆ ಶಿವಕುಮಾರ್ ಜಾಲಿ ಜಾಲಿ, ರಾಮಲಿಂಗಾರೆಡ್ಡಿ ಜಾಲಿ ಜಾಲಿ, ಸರ್ಕಾರ ಜಾಲಿ ಜಾಲಿ, ಸರ್ಕಾರ ಜಾಲಿ ಜಾಲಿ, ಸರ್ಕಾರ ಜಾಲಿ ಜಾಲಿ, ಸಿದ್ದರಾಮಯ್ಯ ಜಾಲಿ ಜಾಲಿ, ಡಿ ಕೆ ಶಿವಕುಮಾರ್ ಜಾಲಿ ಜಾಲಿ, ಡಿ ಕೆ ಶಿವಕುಮಾರ್ ಜಾಲಿ ಜಾಲಿ, ಡಿ ಕೆ ಶಿವಕುಮಾರ್ ಜಾಲಿ ಜಾಲಿ, ಸಿದ್ದರಾಮಯ್ಯ ಜಾಲಿ ಜಾಲಿ, ಸರ್ಕಾರ ಜಾಲಿ ಜಾಲಿ, ಸರ್ಕಾರ ಜಾಲಿ ಜಾಲಿ, ಸರ್ಕಾರ ಜಾಲಿ ಜಾಲಿ, ರಾಮಲಿಂಗಾರೆಡ್ಡಿ ಜಾಲಿ ಜಾಲಿ, ರಾಮಲಿಂಗಾರೆಡ್ಡಿ ಜಾಲಿ ಜಾಲಿ, ರಾಮಲಿಂಗಾರೆಡ್ಡಿ ಜಾಲಿ ಜಾಲಿ, ಸರ್ಕಾರ ಜಾಲಿ ಜಾಲಿ, ಸರ್ಕಾರ ಜಾಲಿ ಜಾಲಿ, ಸರ್ಕಾರ.
ಎಂಥ ಅಭಿವೃದ್ಧಿ ಆಗಿದೆ ಅಂದರೆ ಕಳೆದ ಐದು ವರ್ಷದಿಂದ ಆ, ಜನಸಾಮಾನ್ಯರಿಗೆ ಹೊಡೆತ ಬಿದ್ದಿರೋಂಥ ಅಭಿವೃದ್ಧಿ ಇನ್ಯಾವ ಸರ್ಕಾರದಲ್ಲೂ ಆಗಿಲ್ಲ. ಯಾರು ಅಭಿವೃದ್ಧಿ ಆಗಿದ್ದಾರೆ ಅಂದರೆ ಎರಡೂ ಪಕ್ಷದ ನಾಯಕರುಗಳು ಇವತ್ತು ಅದ್ಭುತವಾದ ಒಂದು ಅಭಿವೃದ್ಧಿ ಹೊಂದಿದ್ದಾರೆ ವಿನಃ ಜನನಾಯಕರು ಯಾರು ಸೈಕಲ್ ತುಳಿತಾ ಇದ್ದಾರೋ, ಯಾರು ಸೌತೆಕಾಯಿ ಮಾಡ್ತಾ ಇದ್ದಾರೋ ಅವ್ರು ಅದನ್ನೇ ಮಾಡ್ತಾ ಇದ್ದಾರೆ. ಇವ್ರು ಯಾರು ಜನನಾಯಕರು ಇವತ್ತು ವ್ಯಾಪಾರ ಮಾಡ್ತಾ ಇಲ್ಲ, ಸೌತೆಕಾಯಿ ವ್ಯಾಪಾರ ಮಾಡ್ತಿಲ್ಲ. ದಯವಿಟ್ಟು ಜನಗಳು ಅರ್ಥ ಮಾಡ್ಕೊಬೇಕು. ಇನ್ನು ಮುಂದಕ್ಕಾದ್ರೂ ಅಭಿವೃದ್ಧಿ ಯಾರು ಹೊಂದ್ತಾ ಇದ್ದಾರೆ, ಯಾವ ಕೆಲಸದಿಂದ ಯಾರು ಅಭಿವೃದ್ಧಿ. ಒಬ್ಬ ಗುತ್ತಿಗೆದಾರ ಇವತ್ತು ಅಭಿವೃದ್ಧಿ ಆಗ್ಬೇಕು ಅಂದ್ರೆ ಅದು ಅದ್ರ ಹಿನ್ನೆಲೆ ಒಬ್ಬ ಮಿನಿಸ್ಟರ್ ಇರ್ತಾನೆ, ಇಲ್ಲ ಒಬ್ಬ ಎಮ್ ಎಲ್ ಎ ಇರ್ತಾನೆ. ಅವ್ರ ಕುಟುಂಬದವರೇ ಇವತ್ತು ಅಭಿವೃದ್ಧಿ ಆಗ್ತಾ ಇದ್ದಾರೆ ವಿನಃ ಜನಸಾಮಾನ್ಯ ಯಾರು ಯಾರು ಇವತ್ತು ಅಭಿವೃದ್ಧಿ ಆಗ್ತಾ ಇಲ್ಲ. ಇವರೆಲ್ಲ ಇವತ್ತು ವೋಟ್ ತಗೊಂಡಾದ್ಮೇಲೆ ಜನರ ಬಗ್ಗೆ ಒಂದೇ ಒಂದು ಕಾಳಜಿ ವಹಿಸಿ ಒಂದು ಕೆಲಸಗಳು ಮಾಡ್ತಾ ಇಲ್ಲ. ಅವ್ರವ್ರ ಅಭಿವೃದ್ಧಿ ಆಗೋದಕ್ಕೆ ಅವ್ರು ಅಷ್ಟೇ ಕಷ್ಟಪಡ್ತಾ ಇದ್ದಾರೆ. ಅಭಿವೃದ್ಧಿ ಅವ್ರು ಆಗ್ತಾ ಇದ್ದಾರೆ ವಿನಃ ಜನರ ಅಭಿವೃದ್ಧಿ ಆಗ್ತಾ ಇಲ್ಲ.
ಫ್ರೀಡಂ ಪಾರ್ಕ್ ಬೃಹತ್ ಪ್ರತಿಭಟನೆ ಹಮ್ಮಿಕೊಂಡಿದ್ದೀರಾ, ಹೇಳಿ ಮೇಡಮ್ ಇದು ಪ್ರತಿಭಟನೆ ಬಗ್ಗೆ.
ಪ್ರತಿಭಟನೆ ನಾವ್ ಯಾಕೆ ಮಾಡ್ತಾ ಇದ್ದೀವಿ ಅಂದ್ರೆ, ಇವಾಗ ಬಸ್ ದರ ಹಂಡ್ರೆಡ್ ಫಿಫ್ಟೀನ್ ಪರ್ಸೆಂಟ್ ಜಾಸ್ತಿ ಮಾಡಿದ್ದಾರೆ. ಇದು ಜನಸಾಮಾನ್ಯರಿಗೆ ತುಂಬಾ ಕಷ್ಟದ ಪರಿಸ್ಥಿತಿನಲ್ಲಿ ಈ ತರ ಮಾಡಿರೋದು ಅನ್ಯಾಯ ಅಂತ ಹೇಳಿ ನಾವಿಲ್ಲಿ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಹೆಣ್ಮಕ್ಳಿಗೆ ಎರಡ್ ಸಾವಿರ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಇವರು ಎಲ್ಲಾ ಟ್ಯಾಕ್ಸ್ಗಳನ್ನು ಜಾಸ್ತಿ ಮಾಡಿ ಇವಾಗ ಬಸ್ ದರನು ಜಾಸ್ತಿ ಮಾಡೋದು ಹೊರೆ ಆಗೋದು ನಮ್ಮಂತ ಸಾಮಾನ್ಯ ಜನರಿಗೆ. ನಾವ್ ಎಲ್ಲಿ ಹೋಗ್ಬೇಕು? ಕಣ್ಣೀರಲ್ಲಿ ಕಣ್ಣೀರ್ ಬರಲ್ಲ ನಮ್ಗೆ ಇಂಥ ಪರಿಸ್ಥಿತಿನಲ್ಲಿ. ಇವ್ರು ಈ ತರ ಎಲ್ಲ ಜಾಸ್ತಿ ಮಾಡೋದ್ರಿಂದ ಕಣ್ಣಲ್ಲಿ ರಕ್ತ ಬರುವಂತ ಪರಿಸ್ಥಿತಿ. ಜನಗಳಿಗೆ ಕೆಲಸ ಇಲ್ಲ, ಕಾರ್ಯ ಇಲ್ಲ. ಇವ್ರು ಈ ತರ ಪ್ರತಿಯೊಂದನ್ನು ನೀರಿಂದಾಯ್ತು, ಆ ಕರೆಂಟ್ ಇಂದಾಯ್ತು, ಈಗ ಬಸ್ಸಿನ ದರನು ಏರಿಕೆ ಮಾಡಿ ನಾವು ಉಚಿತ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಒಂದು ಉಚಿತ ಕೊಟ್ಟು ಹತ್ತು ಕಿತ್ಕೋತಾ ಇದ್ದಾರೆ. ಎರಡ್ ಸಾವಿರ ಕೊಟ್ಟು ಇಪ್ಪತ್ ಸಾವಿರ ಅಷ್ಟು ಹೊರೆ ಜನಸಾಮಾನ್ಯರ ಮೇಲೆ ಆಗ್ತಾ ಇದೆ.
ಅದ್ರ ಬಗ್ಗೆ ನಮ್ಮ ಪಕ್ಷದಿಂದ ನಾವಿಲ್ಲಿ ಆ, ಇದು ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ. ವಿನೂತನವಾಗಿ ಎತ್ತಿನ ಗಾಡಿನಲ್ಲಿ ಎತ್ತಿನ ಗಾಡಿನಲ್ಲಿ ಪ್ರಯಾಣ ಮಾಡೋದಕ್ಕೂ ಇಲ್ಲಿ ಎತ್ತುಗಳು ಇಲ್ಲ, ಅವುಗಳಿಗೆ ಮೇವುಗಳು ಸಿಗ್ತಾ ಇಲ್ಲ ನಮ್ಮ ಬೆಂಗಳೂರು ಪೇಟೆನಲ್ಲಿ. ಅವ್ರು ಹೆಂಗೆ ನಾವು ಎತ್ತಿನ ಗಾಡಿನಲ್ಲಿ ಹೋಗ್ಬೇಕು? ಇದು ತುಂಬಾ ಕಷ್ಟದ ಪರಿಸ್ಥಿತಿ. ಇಂಥ ಸರ್ಕಾರ ನಮಗೆ ಬೇಡ. ಕೊಟ್ರೆ ಕರ ಜನಸಾಮಾನ್ಯರು ದೃಷ್ಟಿಯಲ್ಲಿ ಇಟ್ಕೊಂಡು ಇವರು ಎಲ್ಲ ಯೋಜನೆ ಮಾಡಿ ಅದಕ್ಕೆ ಬೆಲೆ ಏರಿಕೆ ಮಾಡಬೇಕು. ಜನಗಳ ನಮ್ಮಂತ ಬಡ ಜನಗಳ ಮೇಲೆ ಕಾಳಜಿ ಇಲ್ಲದೆ ಇರುವಂತ ಸರ್ಕಾರ, ಇಂಥ ಸರ್ಕಾರ ನಮಗ್ ಬೇಡವೇ ಬೇಡ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ.
ಇದು ಮತ್ತೊಂದು ಹೇಳಿ ಮೇಡಮ್.
ಆ ಇವತ್ತಿನ ಪ್ರತಿಭಟನೆ ಏನಂದ್ರೆ B M T C bus fare ಒಂದು ಫಿಫ್ಟೀನ್ ಪರ್ಸೆಂಟ್ ಇನ್ಕ್ರೀಸ್ ಮಾಡ್ತಾ ಇದ್ದಾರೆ. ಇವತ್ತು ಅವರ ಸಂಸ್ಥೆಗಳನ್ನ ಉಳ್ಸಕ್ಕೆ ಇವರು ನಮ್ಮ ಜೇಬಿಂದ ನಮ್ಮ ದುಡ್ಡು ಕಿತ್ಕೊಳ್ತಾ ಇದ್ದಾರೆ. ಇವತ್ತು ಟ್ಯಾಕ್ಸ್ ಅಂತ ನಾವು ಒಂದು ಸೆವೆಂಟಿ ಫೈವ್ ಪರ್ಸೆಂಟ್ ಟ್ಯಾಕ್ಸ್ ನಾವು ಗವರ್ಮೆಂಟ್ಗೆ ಆಗ್ಲೇ ಕೊಡ್ತಾ ಇದೀವಿ. ಅದ್ರ ಮೇಲೆ ಇವ್ರು ಇನ್ನ ಹದಿನೈದು ಪರ್ಸೆಂಟ್ ಜಾಸ್ತಿ ಮಾಡ್ತಾ ಇದ್ದಾರೆ. ನಾವು ಬಡವ್ರು ಏನ್ ಮಾಡ್ಬೇಕು? ಹೊಟ್ಟೆಗೆ ಮಣ್ಣು ತಿನ್ಬೇಕಾ ಅಂತ ನಾನು ಕೇಳ್ತಾ ಇದ್ದೀನಿ. ಫ್ಯೂಯಲ್ ಪ್ರೈಸ್ ಇರ್ಬೋದು, ಪೆಟ್ರೋಲ್ ಪ್ರೈಸ್ ಇರ್ಬೋದು, ಇದನ್ನೆಲ್ಲ ಜಾಸ್ತಿ ಮಾಡಿದ್ದಾರೆ. ಅವಾಗ ನಾವು ಎತ್ತಿನ ಗಾಡಿನೇ ನಮ್ಗೆ ಆ, ಮತ್ತೆ ಮುಂದೆ ಇನ್ ಬೇರೆ ಏನು ಮಾಡಕ್ ಆಗಲ್ಲ ಅಂತ ನಾನು ಆಮ್ ಆದ್ಮಿ ಪಾರ್ಟಿಯಿಂದ ಹೇಳ್ತಾ ಇದ್ದೀನಿ.